ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ದೆಹಲಿಯಲ್ಲಿಂದು ಎಲ್ಲಾ ರಾಜ್ಯಗಳ ಕೃಷಿ ಸಚಿವರೊಂದಿಗೆ ಸಭೆ ನಡೆಸಿದರು. ಈ ವೇಳೆ ಅವರು, ಕೃಷಿ ಭಾರತೀಯ ಆರ್ಥಿಕತೆಯ ಬೆನ್ನೆಲುಬಾಗಿ ಉಳಿದಿದೆ. ಸುಮಾರು ಅರ್ಧದಷ್ಟು ಜನಸಂಖ್ಯೆಗೆ ಜೀವನೋಪಾಯವನ್ನು ಒದಗಿಸುತ್ತದೆ ಮತ್ತು ದೇಶದ ಆಹಾರ ಭದ್ರತೆಯ ಅಡಿಪಾಯವನ್ನು ರೂಪಿಸುತ್ತದೆ. ಪ್ರಧಾನಿ narendra modi ನೇತೃತ್ವದಲ್ಲಿ ವಿಕಸಿತ ಭಾರತ ನಿರ್ಮಿಸಲು ಪರಿವರ್ತನಾ ಅಭಿಯಾನ ನಡೆಸಲಾಗುತ್ತಿದೆ. ಈ ಮೂಲಕ ವಿಕಸಿತ ಕೃಷಿ, ವಿಕಸಿತ ಕೃಷಿ ಭೂಮಿ, ಸಮೃದ್ಧ ಕೃಷಿಕರು ಗುರಿ ತಲುಪುವ ಉದ್ದೇಶ ಹೊಂದಲಾಗಿದೆ ಎಂದರು. ಆಧುನಿಕ ತಂತ್ರಜ್ಞಾನ ಮತ್ತು ಹೊಸ ಬೀಜ ಪ್ರಭೇದಗಳ ಬಗ್ಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ದೇಶದಾದ್ಯಂತ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಇದೇ ತಿಂಗಳ 29ರಿಂದ ಆರಂಭಿಸಲಾಗುವುದು. ಯಾತ್ರೆಯು ಜೂನ್ 12ರವರೆಗೆ ನಡೆಯಲಿದೆ. ಈ ಅಭಿಯಾನ ದೇಶದಾದ್ಯಂತ 723 ಜಿಲ್ಲೆಗಳಲ್ಲಿ ನಡೆಯಲಿದ್ದು, ಸುಮಾರು 1.5 ಕೋಟಿ ರೈತರನ್ನು ತಲುಪಲಿದೆ ಎಂದು ಹೇಳಿದರು. ಪ್ರಾಯೋಗಿಕ ಮತ್ತು ವೈಜ್ಞಾನಿಕ ಕೃಷಿ ತಂತ್ರಗಳಲ್ಲಿ ರೈತರಿಗೆ ತರಬೇತಿ ನೀಡಲು ವಿಜ್ಞಾನಿಗಳ ತಂಡವು ಸುಮಾರು 65,000 ಹಳ್ಳಿಗಳಿಗೆ ಭೇಟಿ ನೀಡಲಿದೆ. ಪ್ರತಿ ತಂಡವು ಪ್ರತಿದಿನ ಜಿಲ್ಲಾ ಮಟ್ಟದಲ್ಲಿ 3 ಸಭೆಗಳನ್ನು ನಡೆಸಲಿದೆ ಎಂದು ತಿಳಿಸಿದರು.
और इसलिए ये सोचा कि सभी राज्य सरकारों के साथ कोई भेद नहीं, किसी पार्टी की सरकार हो, हम सब एक है, देश के लिए एक है, किसानों के लिए एक है, जनता के लिए एक है, हम सब मिलके एक दिशा में चलें। और इसलिए विकसित भारत के लिए विकसित कृषि संकल्प अभियान बना, जिसमें हमारे साइंटिस्ट, उनकी पूरी टीम, उनके साथ राज्य का एग्रीकल्चर का अमला, केबीके, स्टेट के यूनिवर्सिटीज और कॉलेजेस के लोग और भारत सरकार का कृषि विभाग, सब साथ निकल पड़े हम प्रगतिशील किसानों को लेके।
ಸಭೆಯ ಬಳಿಕ ಶಿವರಾಜ್ ಸಿಂಗ್ ಚೌಹಾಣ್, ಖಾರಿಫ್ ಬೆಳೆಯ ಉತ್ಪಾದನೆ ಹೆಚ್ಚಿಸುವುದು ಮತ್ತು ಉತ್ಪಾದನಾ ವೆಚ್ಚ ಕಡಿಮೆ ಮಾಡುವುದು ಕೇಂದ್ರದ ಸಂಕಲ್ಪವಾಗಿದೆ.
अलग अलग गांव में
ಇದಕ್ಕಾಗಿ ಸರ್ಕಾರ ಎಲ್ಲ ಪ್ರಯತ್ನ ಮಾಡುತ್ತಿದೆ.
कंडीशन,
ಕೃಷಿ ಸಂಶೋಧನಾ ಮಂಡಳಿಯಲ್ಲಿ ವಿವಿಧ ಸಂಶೋಧನಾ ಕಾರ್ಯಗಳನ್ನು ಮಾಡುವ 16,000 ವಿಜ್ಞಾನಿಗಳಿದ್ದಾರೆ. ರೈತರು ಮತ್ತು ವಿಜ್ಞಾನಿಗಳ ಜೊತೆ ಸಂಪರ್ಕ ಸಾಧಿಸಲು ಕಾರ್ಯಯೋಜನೆಗಳನ್ನು ರೂಪಿಸಲಾಗಿದೆ ಎಂದರು.
खाद डालना
ದೇಶದಲ್ಲಿ ಆಹಾರ ಧಾನ್ಯಗಳ ಉತ್ಪಾದನೆ ಸ್ಥಿರವಾಗಿ ಹೆಚ್ಚುತ್ತಿದೆ.
खेती की नहीं
2023-24ರಲ್ಲಿ ಒಟ್ಟು ಆಹಾರ ಧಾನ್ಯ ಉತ್ಪಾದನೆಯು ಸುಮಾರು 1,557 ಲಕ್ಷ ಟನ್ಗಳಷ್ಟಿತ್ತು. ಇದು 2024-25ರಲ್ಲಿ ಸುಮಾರು 1,664 ಲಕ್ಷ ಟನ್ಗಳಿಗೆ ಏರಿದೆ ಎಂದು ತಿಳಿಸಿದರು.
और केंद्र मिलकर टीम के रूप में काम करें, उनके साथ वैज्ञानिक, एग्रीकल्चर यूनिवर्सिटीज, कृषि विज्ञान केंद्र, प्रगतिशील किसान जुड़ेंगे और खरीफ के सीजन में जो हमारी फसलें होने वाली हैं उनमें कैसे बेहतर से बेहतर उत्पादन कर सकें और उसकी लागत घटा सकें और विभिन्न शासकीय योजनाओं का लाभ केंद्र की और राज्य की हम अपने किसानों को दे सकें। इसके लिए राज्य और केंद्र।